ನಮಸ್ತೆ ಬಲಿಷ್ಠ ಭೂಮಿ ಭಾರತ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ಕೇಳ್ಕೊಳ್ತಾ ಇದ್ದೀನಿ ಎಲ್ರಿಗೂ ಏನು ಅಂತಂದ್ರೆ, ನನ್ನ ವಿಡಿಯೋವನ್ನು ನೋಡ್ತಾ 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 ಸಿಂಪಲ್ಲಾಗಿ ಒಂದು ಲೈಕ್ ಬಟನನ್ನು ಒತ್ತಿ, ಇದು ಇನ್ನೂ ಹೆಚ್ಚಿನ ಜನಗಳಿಗೆ ತಲುಪಲಿ ಅನ್ನೋಂಥ ಉದ್ದೇಶಕ್ಕೋಸ್ಕರ ಕೇಳ್ಕೊಳ್ತಾ ಇದ್ದೀನಿ. ಹಾಂ, ಹೌಸ್ ಆಸ್ ಪರ್ ವಾಸ್ತು ಅಂತ ಬಂದಾಗ ಈಗ ಕಿಚನ್ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದೀನಿ ಅಲ್ವಾ. ಸೊ ಈ ಕಿಚನಲ್ಲಿ ಸಪೋಸ್ ಈಗ ಏನಾದ್ರು ನಾರ್ತ್ ಈಸ್ಟಲ್ಲಿ ಇದ್ರೆ ಏನಾಗುತ್ತೆ ಅಂತ ನಾನು ಹೇಳ್ಬಿಟ್ಟಿದ್ದೀನಿ ನಾನು. ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂದರೆ ಪೂರ್ವ ಈಶಾನ್ಯದಲ್ಲಿ ಅಡುಗೆ ಮನೆ ಇದ್ದರೆ ಏನಾಗುತ್ತೆ ಅಂತ ಬಂದಾಗ ಏನಾಗುತ್ತೆ, ಪೂರ್ವ ಈಶಾನ್ಯದಲ್ಲಿ ಏನಾದ್ರು ಅಡುಗೆ ಮನೆ ಇತ್ತು ಅಂತಂದರೆ ಒಂದು ಅಡುಗೆ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ, ರೈಟ್. ಆದರೆ ಅಡುಗೆ ಮನೆಗೆ ಹೆಚ್ಚಿನ ಗಮನ ಕೊಡೋದಕ್ಕಿಂತ ಹೆಚ್ಚಾಗಿ ಏನು ಮಾಡ್ತಾರೆ, ಹೊರಗಡೆನೇ ಹೋಗಿ ತಿಂದ್ಕೊಂಬರೋಣ ಅನ್ನೋ ರೀತಿಲಿ ಮನೋಭಾವ ಇರು ಬೆಳೆಯುತ್ತೆ. ಯಾಕೆಂತಂದರೆ ಈ ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತಂದಾಗ ಮೋಜು ಮಸ್ತಿಯನ್ನು ಕೊಡುವಂಥ ಸ್ಥಳ ಅದು. ಓಕೆ, ಮೋಜು ಮಸ್ತಿ ಅಂತಂದಾಗ ಏನಾಗುತ್ತೆ, ಅಯ್ಯೋ ಆ ಮನೇಲಿ ಮಾಡಿ ತಿಂದು ಚೆನ್ನಾಗಿರ್ತದೆ, ಓಕೆ ರೈಟ್, ಬೇಜಾರಾಗ್ತದೆ, ಒಂದ್ಸಲ ಏನು ಮಾಡೋಣ ಆಚೆ ಹೋಗಿ ತಿನ್ಕೊಂಬರೋಣ ಅಂತಂತಾರೆ. ಯಾವಾಗಲೋ ಒಂದ್ಸಲ ಆಚೆ ತಿನ್ಕೊಂಬರೋದು ಓಕೆ, ಯಾವಾಗಲೂ ತಿಂತಾ ಇದ್ರದು ಯಾಕೆ ಅಂತ. ಯಾವಾಗಲೂ ತಿಂತಾ ಇದ್ರೆ ಏನಾಗ್ಬಿಡುತ್ತೆ, ನಮಗೆ ಜೇಬನು ಖಾಲಿ ಆಗುತ್ತೆ, ಆರೋಗ್ಯನೂ ಎಕ್ಕುಟ್ಟೋಗ್ಬಿಡ್ತದೆ. ಇದು ಆಗಬಾರ್ದು. ಓಕೆ, ಸೊ ಅದಕ್ಕೋಸ್ಕರ ನೋಡಿ, ಯಾರು ಮನೆಯಲ್ಲಿ ಅಡುಗೆ ಮನೆ ಆಯಿತು ನನಗೆ ಪೂರ್ವದಲ್ಲಿದೆ ಅಂದ್ಕೊಂಡು ಏನಾದ್ರು ನೀವು ಮಾಡ್ತಾ ಇದ್ದಾಗ ಈ ರೀತಿ ಮನೋಭಾವ ಇದ್ದಾಗ ನಿಮಗೆ ಏನಾಗ್ಬಿಡುತ್ತೆ ಅಂದರೆ, ಯಾವಾಗಲೂ ಹೋಗೋದು, ಹೊರಗಡೆ ತಿನ್ನೋಂಥದ್ದು, ಟೇಸ್ಟಿಯಾಗಿ ತಿನ್ನೋಂಥದ್ದು, ಬರುವಂಥದ್ದು, ಮಾಡೋಂಥದ್ದು, ಜೇಬನ್ನು ಖರ್ಚು ಮಾಡ್ಕೊಳ್ಳೋಂಥದ್ದು, ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋಂಥ ಬುದ್ಧಿ ಬಂದ್ಬಿಟ್ಟಿದೆ ನಿಮಗೆ ಅಂತ ಅನ್ನೋದಾದರೆ ತಿಳ್ಕೊಳ್ಳಿ, ನಿಮ್ಮ ಮನೆಯ ಈಸ್ಟ್ ಆಫ್ ನಾರ್ತ್ ಈಸ್ಟ್ ಪೂರ್ವ ಈಶಾನ್ಯದಲ್ಲಿ ನಿಮ್ಮ ಅಡುಗೆ ಮನೆ ಇದೆ ಅಂತ ಅರ್ಥ. ಹೀಗಿದ್ದಾಗ ಏನು ಮಾಡ್ಕೊಳ್ಳೋಣ, ಸೊ ಸ್ವಲ್ಪ ಅದು ನೋಡಿಕೊಂಡು ಆದಷ್ಟು ಅದರ ಪೊಸಿಷನನ್ನು, ಸ್ಟವ್ ಪೊಸಿಷನನ್ನು ಚೇಂಜ್ ಮಾಡೋದ್ರಿಂದನೂ ಕೂಡ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಯಾಕೆ ಹಿಂಗೆ ಮಾಡ್ತಾ ಹೋದಾಗ ಏನಾಗ್ಬಿಡುತ್ತೆ ಅಂತಂದರೆ, ನಿಮಗೆ ಅಲ್ಲಿ ಬರುವಂಥ ಎರಡು ದೇವತೆಗಳು ಅವ್ರು ಬಂದಿರೋದೇನೋ ಆ ದೇವತೆಗಳು ಆಯಾ ಕೆಲಸ ಮಾಡೋಕ್ಕೆ ಅಂತ. ಬಟ್ ನಾವು ಏನು ಮಾಡ್ತಾ ಇದ್ದೀವಿ, ಆ ದೇವತೆಗಳನ್ನ ಆ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ಳೋದು, ಬೇರೆ ಕೆಲಸಕ್ಕೆ ಯೂಸ್ ಮಾಡ್ಕೊಂಡ್ರೆ ಏನು ಮಾಡ್ತಾರೆ ಅವರು, ವಿರುದ್ಧವಾಗಿ ಏನೋ ಒಂದು ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಇಲ್ಲಿ ಬರುವಂಥದ್ದು ಎರಡು ದೇವತೆಗಳು ಯಾರು ಅಂತಂದರೆ, ಒಂದು ಪರ್ಜನ್ಯ ಅಂತ. ಸೊ ಪರ್ಜನ್ಯ ಏನು ಮಾಡ್ತಾ ಇರ್ತಾರೆ, ನಮ್ಮ ಜೀವನದಲ್ಲಿ ಮುಂದೆ ಏನಾಗಬೇಕು, ಎಂಥದ್ದಾಗಬೇಕು, ಇದನ್ನೆಲ್ಲನೂ ಕೂಡ ಅಂದರೆ ಇನ್ಸೈಟ್ಸ್ ಕೊಡುವಂಥದ್ದು. ಅದೇ ನಾನು ಏನಾಗಬೇಕು, ಎಂಥದ್ದಾಗಬೇಕು, ಏನೇನು ಮಾಡೋದ್ರಿಂದ ನಾನು ಬಯಸಿದ್ದನ್ನು ಪಡಿಬೋದು, ಏನನ್ನ ಮಾಡೋದ್ರಿಂದ ನಾನು ಅಂದ್ಕೊಂಡ ರೀತಿಯಲ್ಲಿ ನಾನು ವ್ಯಕ್ತಿಯಾಗಿ ರೂಪುಗೊಳ್ಳಬಹುದು, ನಾನು ಏನನ್ನ ಮಾಡೋದ್ರಿಂದ ನನ್ನ ಜೀವನದ ಯಶಸ್ಸನ್ನು ಗಳಿಸ್ಬೋದು ಅಂತ ಅನ್ನೋದನ್ನ ಆ ಇನ್ಸೈಟ್ ಕೊಡುವಂಥದ್ದು. ಅಂದರೆ ನನಗೆ ಆಂತರಿಕ ದೃಷ್ಟಿಯನ್ನು ಕೊಡುವಂಥದ್ದು. ನನ್ನನ್ನೇ ನಾನು ಆಂತರಿಕ ದೃಷ್ಟಿಯಿಂದ ನೋಡಿಕೊಂಡು ಇಲ್ಲ ಇಲ್ಲ ನಾನು ಈ ರೀತಿಯಲ್ಲಿ ನಾನು ಬದಲಾಗ್ತಾ ಹೋಯ್ತು ಅಂತಂದರೆ ನನ್ನ ಜೀವನ ಬದಲಾವಣೆ ಆಗುತ್ತೆ ಅನ್ನೋಂಥ ಜ್ಞಾನವನ್ನು ಕೊಡುವಂಥದ್ದು. ಮತ್ತೊಂದು, ಯಾವಾಗಲೂ ಜೀವನದಲ್ಲಿ ಏನಾಗಬೇಕು, ನಾವು ಬೆಳೀತಾ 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 ಹೋಗಬೇಕು. ಇದೇನಾಗ್ಬಿಡುತ್ತೆ, ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಆ ಬೆಳವಣಿಗೆ ಕುಂಠಿತ ಆಗುತ್ತೆ. ನೋಡಿ ಹೆಂಗಿರುತ್ತೆ ಅಂತಂದರೆ, ಹೊರಗಡೆ ಹೋಗಿ ತಿನ್ನುವಂಥದ್ದು, ಕಾಸು ಖರ್ಚು ಮಾಡ್ಕೊಳ್ಳೋಂಥದ್ದು, ಎರಡನೇದು ಆರೋಗ್ಯ ಹಾಳು ಮಾಡ್ಕೊಳ್ಳೋಂಥದ್ದು. ಇತ್ಲಾಗ ಕಾಸು ಇಲ್ಲ, ಇತ್ಲಾಗ ಆರೋಗ್ಯನೇ ಇಲ್ಲ ಅಂತಂದ್ರೆ ಏನಾಗುತ್ತೆ, ನಮಗೆ ಜೀವನದಲ್ಲಿ ಅಭಿವೃದ್ಧಿ ಹೊಂದೋದಕ್ಕೆ ತುಂಬ ತೊಂದರೆ ಆಗುತ್ತೆ. ಹಾಗೆ ಇಲ್ಲಿ ಜಯಂತ ಅಂತ ಬರ್ತಾನೆ. ಈ ಜಯಂತ ಅಂತಂದ್ರೆ ಮತ್ತೊಂದು ದೇವತೆ, ಅದರ ಎನರ್ಜಿ ಏನ್ ಕೊಡುತ್ತೆ ನಮಗೆ ಅಂತಂದ್ರೆ ಅದು ಸಕ್ಸಸ್ ಅನ್ನ, ಲೈಫಲ್ಲಿ ಸಕ್ಸಸ್ ಅನ್ನ ಕೊಡುವಂಥದ್ದು. ಇಲ್ಲೇನಾಗುತ್ತೆ, ನನಗೆ ಸಕ್ಸಸ್ ಅನ್ನ ಕಾಣೋದಕ್ಕೆ ತುಂಬಾ ತೊಂದರೆ ಕೊಡುತ್ತೆ. ಯಾಕೆಂದ್ರೆ ಯಾವಾಗಲೂ ಊರು ಸುತ್ತುವಂಥದ್ದು, ಮೋಜು ಮಸ್ತಿ ಮಾಡುವಂಥದ್ದು, ತರಾವರಿ ತಿನ್ನುವಂಥದ್ದು, ಆರೋಗ್ಯ ಹಾಳು ಮಾಡ್ಕೊಳ್ಳುವಂಥದ್ದು. ಎಲ್ಲಿ ಸಕ್ಸಸ್ ಅನ್ನ ನೋಡೋಕ್ಕಾಗತ್ತೆ? ನಾನು ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ನನ್ನ ಮನಸ್ಸು ಮತ್ತು ಶರೀರ ಆರೋಗ್ಯಪೂರ್ಣವಾಗಿರ್ಬೇಕು. ಮತ್ತೊಂದು ಕರೇಜನ್ನು ಕೊಡುವಂಥದ್ದು. ಕರೇಜನ್ನು ಕೊಡುವಂಥದ್ದು ಅಂದ್ರೆ ಧೈರ್ಯವನ್ನು ಕೊಡುವಂಥದ್ದು. ಯಾವಾಗ ನನ್ನ ಮನಸ್ಸು ಮತ್ತು ದೇಹ ಅನಾರೋಗ್ಯ ಪೀಡಿತ ಆಗುತ್ತೋ ನನಗೆ ಧೈರ್ಯ ಎಲ್ಲಿಂದ ಬರುತ್ತೆ? ಅಯ್ಯೋ ಹೆಲ್ತ್ ನೋಡ್ರೆ ಹಿಂಗಿದೆ, ಮನಸ್ಸು ನೋಡ್ರೆ ಹಿಂಗಿದೆ, ಯಾವ ಕೆಲಸ ಮಾಡೋಕ್ಕೂ ಮುನ್ನುಗ್ಗೋದಕ್ಕೂ ಕೂಡ ನನಗೆ ಯೋಚನೆ ಬರೋಕ್ಕೆ ಶುರು ಆಗ್ಬಿಡ್ತದೆ, ಧೈರ್ಯದಿಂದ ಮುನ್ನುಗ್ಗಕ್ಕಾಗಲ್ಲ. ಈ ರೀತಿ ತೊಂದರೆಗಳು ಆಗ್ಬಿಡುತ್ತೆ. ಸೊ ಈ ರೀತಿ ಯಾರಿಗಾರು ಆಗ್ತಾ ಇದೆ ಅಂತಂದ್ರೆ ದಯವಿಟ್ಟು ಒಂದು ಕಾಮೆಂಟನ್ನು ಕಳಿಸಿ, ಅದಕ್ಕೇನು ಬೇಕೋ ಪರಿಹಾರದ ಬಗ್ಗೆ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತೀನಿ. ಓಕೆ, ಮತ್ತೊಬ್ಬರು ಕೇಳಿದ್ರೆ ಪ್ರಶ್ನೆ ಏನು ಅಂತಂದ್ರೆ, ಓಪನ್ ಕಿಚನ್ ಕಾನ್ಸೆಪ್ಟ್ ಓಕೆನಾ ಅಂತ ಕೇಳ್ತಾರೆ. ಕಾಲಾಯ ತಸ್ಮೈ ನಮಃ ಅಂತ ತಂದ್ಬಿಟ್ಟು, ಈ ಕಾಲ ಹೆಂಗಿರೋದು ಅದಕ್ಕೆ ತಕ್ಕಂಗೆ ನಾವು ಹೋಗ್ಬೇಕು ಅಂತ. ನಮ್ಮ ಹಿಂದಿನ ಕಾಲದಲ್ಲಿ ಏನಿತ್ತು ಅಂತಾರೆ, ಒಂದು ಅಡುಗೆ ಮನೆ ಅಂತಾರೆ, ಅಡುಗೆ ಮನೆಗೆ ಸಪ್ರೇಟಾಗಿ ಬಾಗಿಲು ಇರ್ತಾ ಇತ್ತು. ಯಾಕೆ ಬಾಗಿಲು ಇರ್ತಿತ್ತು ಅಂತಂತಂದಾಗ ಒಂದನೇದಾಗಿ ಏನಂತಂದ್ರೆ, ಆ ಬಾಗಿಲನ್ನ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ರಾತ್ರಿ ಹೊತ್ತೋ ಬಾಗಿಲು ಹೊತ್ತೋ ಯಾವಾಗಲೂ ಒಂದ್ಸಲ ಕೆಲಸ ಇಲ್ದಿದ್ದಾಗ ಬಾಗಿಲು ಹಾಕೊಂಡ್ರೆ ಏನಾಗ್ಬಿಡುತ್ತೆ, ಆ ಭಾಗಕ್ಕೆ ಹೋಗುವಂತಹ ಧೂಳಾಗಿರ್ಬೋದು, ಆ ಜಾಗಕ್ಕೆ ಹೋಗುವಂತಹ ಗಲೀಜಾಗಿರ್ಬೋದು, ಆ ಜಾಗಕ್ಕೆ ಹೋಗುವಂಥ ಬ್ಯಾಕ್ಟೀರಿಯಾಸ್ ವೈರಸ್ ಎಲ್ಲನೂ ಕೂಡ ಅವಾಯ್ಡ್ ಆಗುತ್ತೆ. ಬಟ್ ಇವತ್ತು ಹಂಗಾಗಿದೆಯಾ? ಇಲ್ಲ, ಎಲ್ಲರಿಗೂ ಕೂಡ ಓಪನ್ ಕಿಚನ್ ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಎರಡನೇದು ಏನಾಗುತ್ತೆ ಅಂದ್ರೆ, ಅವಾಗೆಲ್ಲ ಆ ಪ್ರಿಪ್ರೇಷನ್ಸ್ ಮಾಡ್ಬೇಕಾದ್ರೆ ಅದನ್ನೆಲ್ಲ ಏನ್ ಮಾಡೋದು ಅಂದ್ರೆ, ಒಂದು ಭಕ್ತಿ ಭಾವದಿಂದ ಭಕ್ತಿ ಭಾವದಿಂದ ಅಡುಗೆಯನ್ನ ಪ್ರಿಪೇರ್ ಮಾಡೋರು. ಪ್ರಿಪೇರ್ ಮಾಡಿದ್ದ ಆದ್ಮೇಲಿಂದ ಅದನ್ನಿಟ್ಟು ನೀಟಾಗಿ ಬಾಗಿಲು ಹಾಕೊಂಡ್ ಬರೋರು. ಯಾವಾಗ ಬೇಕೋ ಅವಾಗ ತೆಗೆದು ಒಳಗೋಗಿ ಆಹಾರವನ್ನ ತರುವಂಥವ್ರು, ಊಟವನ್ನ ಮಾಡುವಂಥದ್ದು ಮಾಡೋದೆಲ್ಲ ಇತ್ತು. ಇವತ್ತೇನಾಗ್ಬಿಟ್ಟಿದೆ, ಸೊ ಎಲ್ಲಾನು ಕೂಡ ನಾವು ನಮ್ಮ ಶಾಸ್ತ್ರಗಳಿಂದ ಏನ್ ಮಾಡ್ತಾ ಇದೀವಿ, ನಾವು ತುಂಬಾ ದೂರ ಹೋಗ್ತಾ ಇದೀವಿ. Actually open kitchen concept is not at all good. ಯಾರಿಗೆ? ನಮಗೆ, ಯಾರು ನಮ್ಮ ಭಾರತೀಯರಿಗೆ ಅದು ಒಳ್ಳೇದಲ್ಲ ಅದು. ಮತ್ತೊಂದು ಏನಾಗುತ್ತೆ ಅಂದ್ರೆ, ಅಲ್ಲಿಗೆ ಕಣ್ಣು ಬೀಳುವಂಥದ್ದು ಇರ್ತದೆ. ಈಗ ಕೆಲವರು ಬರ್ತಾರೆ, ಮಾಡ್ತಾರೆ, ಅಯ್ಯೋ ಏನು ಈ ಥರ ಎಲ್ಲ ಇಟ್ಕೊಂಡಿದ್ದಾರೆ ಕಿಚನ್, ಹಿಂಗೆಲ್ಲ ಇಟ್ಕೊಂಡಿದ್ದಾರೆ, ಈ ರೀತಿ ಎಲ್ಲ ಅಡುಗೆ ಮಾಡ್ಕೊಂಡು ತಿಂತಾರೆ, ಅಯ್ಯೋ ಅಯ್ಯಪ್ಪ ಅಂತಂತ ಈ ಕಣ್ಣು ದೃಷ್ಟಿ ಇರುತ್ತಲ್ಲ, ಅದು ಬಹಳ ಕೆಟ್ಟ ದೃಷ್ಟಿ. ಸೊ ಈ ಕಣ್ಣು ದೃಷ್ಟಿ ಬೀಳಬಾರ್ದು ಅನ್ನೋದಕ್ಕೋಸ್ಕರ ಅವಾಗೆಲ್ಲ ಅದನ್ನು ಮಾಡ್ತಾ ಇದ್ರು. ಬಟ್ ಇವಾಗ ಏನಾಗ್ಬಿಟ್ಟಿದೆ, ಏನಿಲ್ಲ, ನನಗೆ ಮಾಡರ್ನ್ ಕಾನ್ಸೆಪ್ಟ್ ಇರ್ಬೇಕು ಅಷ್ಟೇನೆ, ಓ ಕಾನ್ಸೆಪ್ಟು ಅಂತ ಇಟ್ಕೊಂಡಿದ್ದಾರೆ. ಯಾರಿಗೆ ಅನುಕೂಲ ಆಗುತ್ತೋ ಅವರು ಅಡುಗೆ ಮನೆಗೆ ಡೋರನ್ನು ಮಾಡ್ಕೋಬೋದು. ಇಲ್ಲದೆ ಹೋಯ್ತು ಅಂದ್ರೆ ಕಡೆ ಪಕ್ಷ ಅಂತಂತಂದ್ರೆ, ನೀವು ಅಡುಗೆ ಮಾಡುವಂಥದ್ದು ಹಾಲಲ್ಲಿ ಕೂತವ್ರು ಕಾಣಿಸ್ಬಾರದು. ನೀವು ಹಾಲಲ್ಲಿ ಕೂತವ್ರು ನೋಡ್ಬೋದು ಅಡುಗೆ ಮನೆಯಿಂದ, ಆದ್ರೆ ಹಾಲಲ್ಲಿ ಕೂತವ್ರಿಗೆ ಅಡುಗೆ ಮಾಡುವಂಥವ್ರು ಕಾಣಿಸ್ಬಾರ್ದು.
ಸ್ಟವ್ ಉರಿಯೋದು ಕಾಣಿಸ್ತಾ ಇರೋದು ಒಳ್ಳೇದು. ಯಾವ ರೀತಿ ಅಡುಗೆ ಮಾಡ್ಕೊಳ್ತಾ ಇದ್ರೆ ಹಾಲಲ್ಲಿ ಕೂತವ್ರಿಗೆ ಕಾಣಿಸ್ತಾ ಇರೋದು ಒಳ್ಳೇದು. ನಮ್ಮ ಮನೆಯವ್ರಿಗೆ ಆದ್ರೆ ಏನು ತೊಂದರೆ ಇಲ್ಲ. ಈಗ ಯಾರೋ ನೆಂಟರು ಇಷ್ಟರು ಫ್ರೆಂಡ್ಸು ಅವ್ರು ಇವರು ಬಂದಿರ್ತಾರಲ್ಲ, ಬಂದಾಗ ಏನಾಗುತ್ತೆ ಅವ್ರಿಗೆ ನಾವು ಅಡುಗೆ ಮಾಡ್ತಾ ಇರೋದೆಲ್ಲ ಕಾಣಿಸ್ಬಾರ್ದು. ಯಾಕೆ ಒಂದೊಂದ್ಸಲ ಅಡುಗೆ ಮಾಡ್ಬೇಕಾದ್ರೆ ಏನು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಅಡುಗೆ ಮಾಡೋಕ್ಕಾಗತ್ತಾ? ಇಲ್ಲ, ಆಗಲ್ಲ. ಯಾವುದೋ ಒಂದು ಸ್ಥಿತಿಲಿ ಇರ್ತೀವಿ, ಮಾಡ್ತಾರೆ, ನೋಡ್ತಾ ಇರ್ತಾರೆ, ಏ ಏನು ಹಿಂಗಿದ್ದಾರೆ, ಈ ಅಮ್ಮ ಹೋಗ್ಬಿಟ್ಟು ಅಡುಗೆ ಮಾಡ್ತಾ ಇದ್ದಾರೆ, ಅಯ್ಯ ಅಪ್ಪ ಅಲ್ಲೂ ಜಳೋ ಇಲ್ವಾ, ಸ್ನಾನ ಮಾಡೋಳೋ ಇಲ್ವಾ, ಅಯ್ಯ ನೋಡ್ರೆ ಬರೀ ನೈಟ್ ಹಾಕೊಂಡು ಹಿಂಗೆ ಮಾಡ್ತಾ ಇರ್ತಾರೆ. ಈ ಥರದ್ದೆಲ್ಲ ಭಾವನೆಗಳು ಬರುತ್ತೆ. ಇಂಥದ್ದು ಭಾವನೆಗಳಿಗೆಲ್ಲ ನಾವು ಅವಕಾಶ ಕೊಡಬಾರ್ದು ಅಂತ ಅಂದಾಗ ನಾವು ಅಡುಗೆ ಮಾಡುವಂಥ ಸ್ಥಳ ಹಾಲಲ್ಲಿ ಕೂತವ್ರಿಗೆ, ಡೈನಿಂಗ್ ಹಾಲಲ್ಲಿ ಕೂತವ್ರಿಗೆ ಕಾಣಿಸ್ತಿರೋಂಥದ್ದು ಒಳ್ಳೆಯದು. ಇದರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಮತ್ತೊಬ್ರು ಕೇಳ್ತಾರೆ, ಪೂಜಾ ರೂಮಿನ ಸೈಜ್ ಎಷ್ಟಿರಬೇಕು ಅಂತ ಕೇಳ್ತಾರೆ. ಸೊ ಪೂಜಾ ರೂಮ್ ಸೈಜ್ ಯಾವುದು ಅಂತ ಅನ್ನೋದಾದ್ರೆ, ನಮಗೆ ಸಾಧಾರಣವಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಾದ್ಯಂತ ಗ್ರೇಟೆಸ್ಟ್ ಸೈಂಟಿಸ್ಟ್ಗಳೆಲ್ಲನೂ ಫೈಂಡ್ ಔಟ್ ಮಾಡಿರೋದು ಏನು ಅಂತ ಅನ್ನೋದಾದ್ರೆ ಗೋಲ್ಡನ್ ರೇಷಿಯೋ ಅಂತ ಅಂದ್ಬಿಟ್ಟು. ಈ ಗೋಲ್ಡನ್ ರೇಷಿಯೋನ ಕೊಟ್ಟಂಥವ್ರು ಯಾರು ಅಂತಾರೆ? ಶ್ರೀಮನ್ ಮಹಾವಿಷ್ಣು. ಅದು ಎಲ್ಲಿಂದ ಬರುತ್ತೆ ಅಂದ್ರೆ ಆ ಶಂಖದಿಂದ ಬರುತ್ತೆ. ಶಂಖ ಶಂಖ ನೋಡಿದ್ರಲ್ಲ, ಅದರ ರೇಷಿಯೋ ಒಂದಿರ್ತದೆ, ಎಲ್ಲ ಹೂಗಳ ರೇಷಿಯೋ ಒಂದಿರ್ತದೆ. ಪ್ರಕೃತಿಯಲ್ಲಿ ಬಂದಿರುವಂತಹ ಪ್ರತಿಯೊಂದಕ್ಕೂ ಕೂಡ ಒಂದು ರೇಷಿಯೋ ಅನ್ನೋದಿರುತ್ತೆ. ಅಂದ್ರೆ ಅನುಪಾತ ಅಂತ ಕರಿಬೋದು ಕನ್ನಡದಲ್ಲಿ. ಈ ಅನುಪಾತ ಹೆಂಗಿರುತ್ತೆ ಅಂತಾರೆ, one is to one point six one eight. ಈ ಅನುಪಾತದಲ್ಲಿ ಯಾರು ಏನೇ ಮಾಡಿದ್ರು ಕೂಡ ಅದರ ಸಕ್ಸಸ್ ರೇಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನ ಗೋಲ್ಡನ್ ರೇಷಿಯೋ ಅಂತ ಕರೀತಾರೆ. ಓಕೆ, ಒಂದು into one point six one eight ಬರ್ದು ಕೊಡ್ತೇವೆ. ಸೊ ಈ ಥರದ ಈ ಒಂದು ಅನುಪಾತದಲ್ಲಿ ನೀವೇನು ಮಾಡಿದಾಗ ಒಂದು ರೂಮನ್ನು ಆಗಿರ್ಬೋದು, ಪೂಜಾ ರೂಮ್ ಆಗಿರ್ಬೋದು, ಮಂಟಪ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಒಂದು ಲೆಕ್ಕಾಚಾರದಲ್ಲಿ ಮಾಡಿದ್ರೆ ಏನಾಗುತ್ತೆ, ಅದಕ್ಕೆ ಶಕ್ತಿ ಚೈತನ್ಯ ಜಾಸ್ತಿ ಬರ್ತಾ ಹೋಗುತ್ತದೆ. ಓಕೆ, ನಾನು ಬೇಕಾದಷ್ಟು ಈಗ ಮಾಡ್ತಾ ಇರೋಂಥ ಪ್ರಾಜೆಕ್ಟ್ಸ್ಗಳಿಗೆಲ್ಲನೂ ಅಷ್ಟೇ, ಅದೆಲ್ಲನೂ ಕೂಡ ಆ ಒಂದು ಅನುಪಾತದಲ್ಲಿ ಏನು ಮಾಡ್ತೀನಿ, ಮನೆಗಳನ್ನು ಡಿಸೈನ್ ಮಾಡುವಂಥದ್ದು, ರೂಮ್ಗಳನ್ನ ಡಿಸೈನ್ ಮಾಡುವಂಥದ್ದು, ಪೂಜಾ ರೂಮನ್ನು ವಿಶೇಷವಾಗಿ ಆ ರೀತಿಯಲ್ಲಿ ನಾನು ಡಿಸೈನ್ ಮಾಡಿ ಕೊಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದಾರೆ. ಯಾರು ಈ ರೀಸೆಂಟ್ ಈ ಹತ್ತು ವರ್ಷದಲ್ಲಿ ನನ್ನ ಹತ್ರ ಮುಂಚೆ ಮಾಡಿಸ್ಕೊಂಡ್ರು ಚೆನ್ನಾಗಿದ್ದಾರೆ, ಈಗ ಯಾರು ಮಾಡಿಸ್ಕೊಳ್ತಾ ಇದ್ದಾರೋ ಎಲ್ಲರೂ ಕೂಡ ಬಹಳ ಖುಷಿ ಪಡ್ತಾ ಇದ್ದಾರೆ. ಎಲ್ಲರೂ ಆರೋಗ್ಯದಿಂದಿದ್ದಾರೆ, ಆನಂದದಿಂದಿದ್ದಾರೆ, ಐಶ್ವರ್ಯವಂತರಾಗ್ತಾ ಇದ್ದಾರೆ, ಮನೇಲಿ ಶುಭ ಕಾರ್ಯಗಳು ಚೆನ್ನಾಗಿ ನಡೀತಾ ಇದೆ, ಎಲ್ಲ ನಡೀತಾ ಇದೆ. ಹೊರಗಡೆ ದೇವರು ನಮಗೋಸ್ಕರ ನಿಮ್ಮನ್ನು ಕಳ್ಸೋದ್ನೇನೋ ಅಂತಂತಾರೆ. ಅದೆಲ್ಲ ದೊಡ್ಡ ಮಾತು ಇರಲಿ. ನನ್ನ ಸೇವೆಯನ್ನ, ನನ್ನ ನಾ ನನ್ನ ಒಂದು ಜ್ಞಾನವನ್ನು ನಾನು ಸರಿಯಾದ ರೀತಿಯಲ್ಲಿ ನಾನು ಬಳಸ್ಕೊಂಡು ಬರುವಂಥವ್ರಿಗೆ ಹೊಸ ಮನೆಗಳಿಗೆ ಏನು ಬೇಕಾಗಿದೆ ಆ ಥರ ಡಿಸೈನ್ಗಳನ್ನು ಮಾಡಿಕೊಡ್ತಾ ಇದ್ದೀನಿ. ಓಕೆ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಆ ಪವರ್ ಜಾಸ್ತಿ ಬರುತ್ತೆ. ಪವರ್ ಜಾಸ್ತಿ ಬಂತು ಅಂತಂದರೆ ಪ್ರಾಸ್ಪರಿಟಿ ಖಂಡಿತವಾಗ್ಲೂ ಬರುತ್ತೆ. ಪ್ರಾಸ್ಪರಿಟಿ ಬಂತು ಅಂದರೆ peacefulness will be always there. Okay, ಲೈಕನ್ನು ಕೊಡೋದು ಕೊಡೋದನ್ನು ಮರಿಬೇಡಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಅಷ್ಟೈಶ್ವರ್ಯಗಳನ್ನು ಸಮೃದ್ಧಿಯಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.